ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದ್ರಾಣಿ ಇಂದ್ರ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದ್ರ ವ್ಲಾಗ್ಸಲ್ಲಿ ಇವತ್ತು ನಾನು ಏಳಿಕಾಯಿ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಏಳಿಕಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ಮೊದಲಿಗೆ ನಾನೊಂದು ಹದಿನೈದು ಏಳಿಕಾಯಿ ತೊಗೊಂಡಿದ್ದೀನಿ. ಹದಿನೈದು ಏಳಿಕಾಯಿನ ನಾನು ಚೆನ್ನಾಗಿ ಕಟ್ ಮಾಡ್ಕೊಂಡು ತೊಳೆದು ಒರೆಸಿ ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡೋ ತೊಳೆದು ಒರೆಸಿ ಕಟ್ ಒರೆಸಿ ಕಟ್ ಮಾಡೋದನ್ನು ನಾನು ಇಂದಿರಾ ಮನೆ ಅಡುಗೆ ಚಾನಲಲ್ಲಿ ಕ್ಲಿಯರಾಗಿ ಹಾಕಿದ್ದೀನಿ ನೋಡಿ. ಇದರಲ್ಲಿ ಒಂದೊಂದು ಸ್ಕಿಪ್ ಆಗಿದೆ, ಸಾಸಿವೆ ಮೆಂತ್ಯ ಹಾಕೋದು ಸ್ಕಿಪ್ ಆಗಿದೆ. ಇದನ್ನೆಲ್ಲ ನೋಡಿ ಈ ಥರ ಚೆನ್ನಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೀವಿನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೂ ಪರವಾಗಿಲ್ಲ, ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಏಳಿಕಾಯಿ ಬಂದ್ಬಿಟ್ಟು ಪಿತ್ತ ಪಿತ್ತ ಚ ಕಮ್ಮಿ ಆಗಿಬಿಡುತ್ತೆ, ಪಿತ್ತ ಎಲ್ಲ ಇಲ್ಲದೆ ಆಗಿಬಿಡುತ್ತೆ, ಕಮ್ಮಿ ಆಗಿಬಿಡುತ್ತೆ ಪಿತ್ತ ಇರೋರು ತಿಂದರೆ. ಮತ್ತು ಶುಗರು ಬಿ ಪಿ ಇರೋರಿಗೆ ತಿಂದರೆ ಒಳ್ಳೇದಂತಾರೆ. ಇನ್ನೂ ಏನೇನಕ್ಕೋ ಗೊತ್ತಿಲ್ಲ, ನಾನು ಇನ್ನೊಂದು ಸರಿ ಕ್ಲಿಯರಾಗಿ ಇದನ್ನು ನೋಡಿ ಸರ್ಚ್ ಮಾಡಿ ಅದನ್ನು ಏನೇನಾಗುತ್ತೆ ಅಂತ ಇನ್ನೊಂದು ಸರಿ ಹಾಕುವಾಗ ತೋರಿಸ್ತೀನಿ ನೋಡಿ. ಇಷ್ಟಾಗಿದೆ ನನಗೆ. ಒಂದು ಇದರಲ್ಲಿ ಮಾತ್ರ ಒಂದು ಆರು ಕಪ್ ಆಗಿದೆ ಈ ವಿಡಿಯೋದಲ್ಲಿ. ಮತ್ತು ನನಗೆ ಒಟ್ಟು ನನಗೆ ಈ ಬೇಷನಲ್ಲಿ ಮುಕ್ಕಾಲು ಬೇಷನ್ ಆಗಿತ್ತು. ಮುಕ್ಕಾಲು ಬೇಷನಷ್ಟು ಏಳಿಕಾಯಿ ಆಗಿದೆ. ಏಳಿಕಾಯಿಗೆ ನಾನು ಒಟ್ಟು ಎಲ್ಲದಕ್ಕೂ ಒಂದು ಕಪ್ಪು ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದೂವರೆ ಕಪ್ಪು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಾತ್ರ ನಾನು ಇವಾಗ ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಾತ್ರ ಮುಕ್ಕಾಲು ಕಪ್ಪು, ಅರ್ಧ ಕಪ್ಪು ಖಾರದ ಪುಡಿ, ಒಂದೆರಡು ಇಡೀ ಉಪ್ಪು, ಸ್ವಲ್ಪ ಬೆಳ್ಳು, ಒಂದು ಇಡೀ ಕರಿಬೇವು, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ. ಒಟ್ಟು ಇದಕ್ಕೆ ಒಂದು ಐವತ್ತು ಗ್ರಾಮು ಕ ಮೆಣಸಿನ್ಕಾಯಿ ಆಗಿದೆ. ಒಂದು ಎರಡು ಇಡೀ ಕರಿಬೇವು ಹಾಕಿದ್ದೀನಿ. ಮತ್ತು ಒಂದು ಕಪ್ಪು ಉಪ್ಪಾಗಿದೆ, ಒಂದೂವರೆ ಕಪ್ಪು ಖಾರದ ಪುಡಿ ಆಗಿದೆ. ಮತ್ತು ಒಂದು ಅರ್ಧ ಕಪ್ಪು ಅಚ್ಚ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ಒಟ್ಟು ಉಪ್ಪಿನಕಾಯಿಗೆ. ನೋಡಿ ಇದನ್ನು ಮುಚ್ಚಿಟ್ಬಿಟ್ಟು ನಾನು ಒಂದು ನಾಲ್ಕು ದಿನ ಈ ಡಬ್ಬದಲ್ಲೇ ಇರೋದು, ಇದು ಎರಡು ಸೇರಿ ಅಷ್ಟಾಗಿದೆ ನೋಡಿ. ಇವಾಗ ಒಂದು ನಾಲ್ಕೈದು ದಿನ ಆದಮೇಲೆ, ಐದು ದಿನ ಆಗಿದೆ. ಐದು ದಿನ ಆದಮೇಲೆ ನಾನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೆಂಟ್ರಲ್ ಸೆಂಟ್ರಲ್ ಎರಡು ದಿನ ಓಪನ್ ಮಾಡಿ ಮಿಕ್ಸ್ ಮಾಡಿದ್ದೆ, ಅದನ್ನು ತೋರಿಸಿಲ್ಲ ನಾನು. ಇವಾಗ ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಬಾಟ್ಲಲ್ಲಿರೋದು, ಇದು ಡಬ್ಬದಲ್ಲಿರೋದಾಯಿತು. ಬಾಟ್ಲಲ್ಲಿ ನಾನು ಮಿಕ್ಸ್ ಮಾಡಿರೋ ವೀಡಿಯೋದಲ್ಲಿ ತೋರಿಸಿರೋದು ನೋಡಿ ಇಷ್ಟಿದೆ. ಇದಕ್ಕೆ ನೋಡಿ ಈ ಬಾಟ್ಲಲ್ಲಿರೋದು ಅಳತೆ ನೀವು ಹಾಕ್ಕೊಂಡ್ರೆ ನೀವು ಎಷ್ಟಿದೆ ಅಂತೇಳಿ ನೀವು ಹಾಕ್ಕೋಬೋದಾಗುತ್ತೆ. ಆರು ಕಪ್ಪು ಏಳಿಕಾಯಿಗೆ ನಾನು ಮುಕ್ಕಾಲು ಕಪ್ಪು ಖಾರದ ಪುಡಿ ಮತ್ತು ಒಂದು ಅರ್ಧ ಎರಡು ಇಡೀ ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ನೋಡಿ ಖಾರಕ್ಕೆ ಅನುಗುಣವಾಗಿ ಉಪ್ಪಿಗೆ ನೀವು ಎಷ್ಟು ಹಾಕ್ತೀರೋ ಅದಕ್ಕೆ ಮೇಲೆ ಹಾಕ್ಕೊಳ್ಳಿ.
ಇವಾಗೆಲ್ಲ ಡಬ್ಬಕ್ಕೆ ತುಂಬಿಟ್ಬಿಟ್ಟು ನಾನು ಇನ್ನೊಂದು ಐದು ದಿನ ಬಿಟ್ಬಿಡ್ತೀನಿ. ಐದು ದಿನ ಬಿಟ್ಬಿಟ್ಟು ಆಮೇಲೆ ನಾನು ಒಗ್ಗರಣೆ ಮಾಡೋದನ್ನು ತೋರಿಸ್ತೀನಿ. ಮತ್ತು ನೋಡಿ ಇವಾಗೆಲ್ಲ ಫಿಲ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಮುಚ್ಚಿಟ್ಬಿಟ್ಟು ಇನ್ನೊಂದು ಐದು ದಿನ ಬಿಟ್ಬಿಡೋಣ. ಐದು ದಿನ ಬಿಟ್ಬಿಟ್ಟು ನೋಡಿ ಇವಾಗ ಮತ್ತೆ ನಾನು ಓಪನ್ ಮಾಡ್ತಿದ್ದೀನಿ. ಐದು ದಿನ ಬಿಟ್ಟು ಮತ್ತೆ ಓಪನ್ ಮಾಡ್ತಿದ್ದೀನಿ. ಒಟ್ಟು ಹತ್ತು ದಿನ ಆಗಿದೆ. ಹತ್ತು ದಿನ ಆದಮೇಲೆ ನೋಡಿ ಇಷ್ಟು ಉಪ್ಪಿನಕಾಯಿ ಆಗಿದೆ ನನಗೆ. ಇಷ್ಟಾಗಿದೆ. ಇಷ್ಟಕ್ಕೆ ನಾನು ಇವಾಗ ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ತಿರುಗಿಸ್ಕೊಂಡು ನೋಡಿ ಇದಕ್ಕೆ ನಾನು ಒಂದೂವರೆ ಸ್ಪೂನು ಮೆಂತ್ಯ, ಎರಡು ಸ್ಪೂನು ಸಾಸಿವೆ ಹಾಕ್ಕೊಂಡು ಹುರ್ಕೊಂಡಿದ್ದೆ. ಹುರ್ಕೊಂಡಿರೋ ಸಾಸಿವೆ ಮೆಂತ್ಯನ ಹಾಕ್ಕೊಂಡಿದ್ದೆ ಹಾಕ್ಕೊಳ್ತೀನಿ. ಮತ್ತು ನೋಡಿ ಇವಾಗ ಇದಕ್ಕೆ ಒಂದು ಕೆ ಜಿ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಕಡಲೆಕಾಯಿ ಎಣ್ಣೆ ಹಾಕಲಿಲ್ಲ ಅಂದರೆ ಮತ್ತು ಎಳ್ಳೆಣ್ಣೆ ಕೂಡ ಹಾಕ್ಬೋದು. ಅನುಕೂಲ ಇದ್ದರೆ ಎಳ್ಳೆಣ್ಣೆ ಕೂಡ ಹಾಕಿ. ನನಗೆ ಎಳ್ಳೆಣ್ಣೆ ಜಾಸ್ತಿ ರೇಟ್ ಇದೆ ಅಂದ್ಬಿಟ್ಟು ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡು ಸ್ಮ ಇದಕ್ಕೆ ಒಂದು ಐವತ್ತು ಗ್ರಾಮಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ ಎಣ್ಣೆ ಕಾದ್ಮೇಲೆ. ಮತ್ತು ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ, ಬಿಡಿಸ್ಬಿಟ್ಟು ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು ಇಡೀ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಇಂಗಿ ಹಾ ಇಂಗು ಹಾಕಿದ್ದೀನಿ. ಇಂಗು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಎರಡು ಮೂರು ಸೆಕೆಂಡ್ ಫ್ರೈ ಆದರೆ ಸಾಕು. ಆಮೇಲೆ ನಾವು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಎರಡು ಮೂರು ಸೆಕೆಂಡ್ ಫ್ರೈ ಆದಮೇಲೆ ನಾವು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಫುಲ್ಲು ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದಮೇಲೆ ನಾವು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ನೋಡಿ ಇದಕ್ಕೆ ನಾನು ಹೇಳಿದ್ನಲ್ಲ ಮೆಂತ್ಯನು ಸಾಸಿವೆ ಪೌಡ್ರ್ ಮಾಡಿರೋದನ್ನು ಹುರಿದು ಪೌಡ್ರ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ನಾನು ಒಟ್ಟು ಮೂರುವರೆ ಸ್ಪೂನ್ ಇದೆ, ಎರಡು ಸ್ಪೂನು ಸಾಸಿವೆ, ಒಂದೂವರೆ ಸ್ಪೂನು ಮೆಂತ್ಯ ಇದೆ. ಮೆಂತ್ಯ ಸಾಸಿವೆ ಎರಡನ್ನೂ ಹುರಿದು ನಾನು ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಾಸಿವೆ ಮೆಂತ್ಯ ಬಂದು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕಾಗುತ್ತೆ. ಘಮ ಚೆನ್ನಾಗಿ ಬರಬೇಕು. ಮೆಂತ್ಯ ಹುರಿಬೇಕಾದ್ರೆ ತುಂಬ ಘಮ ಬರುತ್ತೆ, ಚೆನ್ನಾಗಿರುತ್ತೆ ಘಮ. ಆ ಥರ ಸಾಸಿವೆನೂ ಚಿಟಪಟ ಅನ್ನೋ ತನಕ ನಾವು ಹಾಕ್ಕೋಬೇಕು. ಎರಡನ್ನೂ ಸೀಸಬಾರ್ದು. ಸೀಸ್ಬಿಟ್ರೆ ಉಪ್ಪಿನಕಾಯಿ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ನಾವು ಇವಾಗ ಒಗ್ಗರಣೆನ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಒಗ್ಗರಣೆನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಇನ್ನೂ ನಮಗೆ ಒಂದು ಅರ್ಧ ಕೆ ಜಿ ಎಣ್ಣೆ ಹಿಡಿಸುತ್ತೆ ಇದಕ್ಕೆ. ನೀವು ಉಪ್ಪು ವಿನಿಗರ್ ಹಾಕೋರಿದ್ದರೆ ವಿನಿಗರ್ ಕೂಡ ಹಾಕ್ಬೋದು. ತುಂಬ ದಿನ ಬರುತ್ತೆ ಅನ್ನಂಗಿದ್ರೆ, ಒಂದು ವರ್ಷ ಇಡಂಗಿದ್ರೆ ನೀವು ವಿನಿಗರ್ ಹಾಕ್ಕೊಳ್ಳಿ. ನಾನು ಇದನ್ನು ಎಲ್ಲರಿಗೂ ಶೇರ್ ಮಾಡಿಬಿಟ್ಟು ನನಗೆ ಸ್ವಲ್ಪನೇ ಬರುತ್ತೆ, ಒಂದು ಎರಡು ಮೂರು ತಿಂಗಳು ಬರುತ್ತೆ. ಹಂಗಾಗಿ ಇನ್ನೊಂದು ಅರ್ಧ ಕೆ ಜಿ ಎಣ್ಣೆನ ನಾನು ಆಮೇಲೆ ಮಿಕ್ಸ್ ಮಾಡ್ಕೊಳ್ತೀನಿ. ಎಣ್ಣೆ ಸಾಕಾಗಲಿಲ್ಲ ಇದಕ್ಕೆ, ಇನ್ನೊಂದು ಅರ್ಧ ಕೆ ಜಿ ಎಣ್ಣೆ ಹಿಡಿಸುತ್ತೆ. ಎಣ್ಣೆ ಕಾಯಿಸಿ ಅದು ತಣ್ಣಗಾಕ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ ಹಾಕಿದಾಗ ಎಣ್ಣೆ ಯಾವುದೇ ಉಪ್ಪಿನಕಾಯಿಗಾದರೂ ಒಂದು ಅರ್ಧ ಇಂಚು ಎಣ್ಣೆ ಜಾಸ್ತಿ ಇದ್ದಾಗ ನಮಗೆ ಉಪ್ಪಿನಕಾಯಿ ಕೆಡೋದಿಲ್ಲ. ಹಂಗಿಲ್ಲ ಅನ್ನೋರು ವಿನಿಗರ್ ಹಾಕಿ ಇಟ್ಕೊಂಡ್ರೆ ಇನ್ನೂ ಕ್ಲೀನಾಗಿ ಚೆನ್ನಾಗಿರುತ್ತೆ, ಉಪ್ಪಿನಕಾಯಿ ಕೆಡೋದೇ ಇಲ್ಲ. ಹಾಗಾಗಿ ನೀವು ನೋಡಿ ಇದನ್ನು ರಾತ್ರಿ ಟೈಮಲ್ಲಿ ಓಪನ್ ಮಾಡಿಬಿಡಿ, ಮತ್ತು ಬರೀಗೈಯಲ್ಲಿ ಓಪನ್ ಮಾಡಿ ತ್ಯಾವ ಸ್ಪೂನು ಯಾವುದನ್ನು ಹಾಕದೆ ಓಪನ್ ಮಾಡಿ ನೋಡಿ. ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.